ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಬಸಮ್ಮ ಹಿರೂರ್. ವಿಜಯಪುರದಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ಉತ್ಪಾದನಾ ಘಟಕದ ಮಾರುಕಟ್ಟೆ ಪ್ರಧಾನ ವ್ಯವಸ್ಥಾಪಕ ಕೆ ಎಸ್ ಗಂಗಪ್ಪ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ವಿಜಯಪುರದಲ್ಲಿ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ಶಿವಾನುಭವ ಮಂಟಪದಲ್ಲಿ ಇದೇ ದಿನಾಂಕ ಹನ್ನೊಂದರಿಂದ ಹತ್ತು ದಿನಗಳ ಕಾಲ ಮೈಸೂರು ಸ್ಯಾಂಡಲ್ ಸೋಪ್ ಹಾಗೂ ವಿವಿಧ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ಸೋಪ್ ಮೇಳ ಶೀರ್ಷಿಕೆಯಡಿಯಲ್ಲಿ ನಡೆಯಲಿದ್ದು, ಈ ಮೇಳಕ್ಕೆ ಪೂರಕ ಸಿದ್ಧತೆಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ಮೈಸೂರು ಸ್ಯಾಂಡಲ್ ಸೋಪ್ ಉತ್ಪಾದನಾ ಘಟಕದ ಮಾರುಕಟ್ಟೆ ಪ್ರಧಾನ ವ್ಯವಸ್ಥಾಪಕ ಕೆ ಎಸ್ ಗಂಗಪ್ಪ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ವಿವರಣೆ ನೀಡಿದರು. ಅಧಿಕಾರಿಗಳಾದ ಆರ್ ಸುಷ್ಮಾ, ವಿಜಯ ಮಹಾಂತೇಶ್ ಕಾಮತ್ ಮೊದಲಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್.
ಸೋಪ್ ಮೇಳ ಸಾಬೂನು ಸಂತೆ ದಿನಾಂಕ ಹನ್ನೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರರವರೆಗೂ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಾಬೂನು ಮೇಳದ ಬಗ್ಗೆ ತಾವೆಲ್ಲರೂ ಹೆಚ್ಚಿಗೆ ಪ್ರಚಾರವನ್ನು ನೀಡಿ ನಮ್ಮ ಒಂದು ಸಾಬೂನು ಮೇಳ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಒಂದು ಸಾಬೂನು ಮೇಳದಲ್ಲಿ ನಮ್ಮ ಮೈಸೂರು ಸ್ಯಾಂಡಲ್ ಸಾಬೂನು ನೂರು ಪರ್ಸೆಂಟ್ ಪರಿಶುದ್ಧ ಶ್ರೀಗಂಧದ ಎಣ್ಣೆಯುಕ್ತ ಏಕೈಕ ಸಾಬೂನು. ಇದರ ಜೊತೆಗೆ ಬೇರೆ ಸಾಬೂನುಗಳಾದ Mysore sandal gold, Mysore sandal millennium, centennial, ಹತ್ತು ಹದಿನೈದು ವೇರಿಯಂಟ್ಸ್, ಅಗರಬತ್ತಿ ವೇರಿಯಂಟ್ಸ್ ಹಾಗೂ ಧೂಪ, ಈ ಎಲ್ಲ ಉತ್ಪನ್ನಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮಾಡಲು ಅವಕಾಶ ಕಲ್ಪಿಸಿಕೊಡಲಾಗಿದೆ. ಮುಂದುವರೆದು ನಮ್ಮ ಸಂಸ್ಥೆಯ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಯುತ ಗಂಗಪ್ಪನವರು, ಕೆ ಎ ಎಸ್ ಅಧಿಕಾರಿಗಳು, ಹಿರಿಯ ಶ್ರೇಣಿ, ಅವರು ಸಂಸ್ಥೆಯ ಬಗ್ಗೆ, ಸಂಸ್ಥೆಯ ಉತ್ಪನ್ನಗಳ ಬಗ್ಗೆ, ಸಂಸ್ಥೆಯ ಸಾಧನೆಗಳ ಬಗ್ಗೆ ತಮ್ಮೆಲ್ಲರನ್ನು ಉದ್ದೇಶಿ ಉದ್ದೇಶಿಸಿ ಈಗ ಮಾತನಾಡಲಿದ್ದಾರೆ. ಧನ್ಯವಾದಗಳು.
ಆ, ಮಾನ್ಯ ಮಾಧ್ಯಮ ಮಿತ್ರರೇ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರೇ ಮತ್ತು ಟಿ ವಿ ಮಾಧ್ಯಮ ಮಿತ್ರರೇ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಆತ್ಮೀಯ ಬಂಧುಗಳೇ, ಆ, ನಮ್ಮ ಸಂಸ್ಥೆ ಬಗ್ಗೆ ಆ, ಹೇಳಿಕೊಳ್ಳಲು ಹೆಮ್ಮೆ ಎನಿಸುತ್ತದೆ. ಇದರಲ್ಲಿ ವಿಶೇಷವಾಗಿ ಈ ಒಂದು ಸಂಸ್ಥೆಯನ್ನು ಫೌಂಡಿಂಗ್ ಫಾದರ್ಸ್ ಆಗಿರ್ತಕ್ಕಂಥ ಅಂದಿನ ಮಹಾರಾಜರಾಗಿರ್ತಕ್ಕಂಥ ಅಂದಿನ ಮಹಾರಾಜರಾಗಿರ್ತಕ್ಕಂಥ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು, ಅಂದಿನ ದಿವಾನರಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರ ವಿಶ್ವೇಶ್ವರಯ್ಯರವರು ಮತ್ತು ಎಸ್ ಜಿ ಶಾಸ್ತ್ರಿ ಅವರು, ಕೆಮಿಕಲ್ ಇಂಜಿನಿಯರ್ ಅವರು ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರ್ತಾರೆ. ಈಗ ನಮ್ಮ ಹೊಸ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು, ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಕರ್ಯ ಸಚಿವರು, ನಂತರ ಈ ಸಂಸ್ಥೆಯ ಇವರ ಒಂದು ಸಾರಥ್ಯದಲ್ಲಿ ಮತ್ತು ಈ ಸಂಸ್ಥೆಯ ಒಂದು ವಿಷನ್ನನ್ನು ಹೊಂದಿರತಕ್ಕಂಥ ಶ್ರೀ ಅಪ್ಪಾಜಿ ನಾಡಗೌಡ ಮಾನ್ಯ ಶಾಸಕರು, ಮುದ್ದೇಬಿಹಾಳ ಶಾಸಕರು ಹಾಗೂ ಮಾನ್ಯ ಡಾಕ್ಟರ್ ಪ್ರಶಾಂತ್ ಅವರು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಒಂದು ನೇತೃತ್ವದಲ್ಲಿ ಸಂಸ್ಥೆಯು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಮತ್ತು ಈ ಕ್ಷೇತ್ರದ ಸಿದ್ದೇಶ್ವರ ಸ್ವಾಮಿಗಳ ಹಿತನುಡಿಯಾಗಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಒಳ್ಳೆಯದನ್ನೆಲ್ಲ ಹೇಳಿ ಆಗಿದೆ, ಉಳಿದಿರುವುದು ಆಚರಣೆ ಮಾತ್ರ ಅಂತಕ್ಕಂಥ ಸನ್ಮಾನ್ಯ ಸ್ವಾಮಿಗಳ ಹಿತನುಡಿಯನ್ನು ಉಚ್ಚರಿಸುತ್ತಾ ಮತ್ತು ಈ ಭಾಗದ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆಯುತ್ತಾ ನಾನು ಎರಡು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ಕೆ ಎಸ್ ಡಿ ಎಲ್ ಸಂಸ್ಥೆಯ ಹೆಡ್ ಆಫೀಸು ಬೆಂಗಳೂರಲ್ಲಿದೆ ಮತ್ತು ರೀಜನಲ್ ಆಫೀಸು ಶಿವಮೊಗ್ಗ ಮತ್ತು ಮೈಸೂರಲ್ಲಿ ಇದೆ. ಅದೇ ರೀತಿಯಾಗಿ ಮಾರ್ಕೆಟಿಂಗ್ ಆಫೀಸುಗಳು ಆಲ್ ಓವರ್ ಇಂಡಿಯಾ, ಪಾನ್ ಇಂಡಿಯಾದಲ್ಲಿ ಅಂದರೆ ಬೆಂಗಳೂರು, ಡೆಲ್ಲಿ, ಕೋಲ್ಕತ್ತಾ, ಚೆನ್ನೈ, ಹೈದರಾಬಾದು, ಮುಂಬೈ ಈ ಒಂದು ಪ್ರದೇಶಗಳಲ್ಲಿ ಮಾರುಕಟ್ಟೆ ಜಾಲಗಳನ್ನು ಹೊಂದಿದೆ. ಅಲ್ಲದೆ ಪ್ರಪಂಚದಲ್ಲಿ ಇಪ್ಪತ್ತೈದು ರಾಷ್ಟ್ರಗಳಿಗೆ ನಾವು ರಫ್ತನ್ನು ಮಾಡ್ತಾ ಇದ್ದೀವಿ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಪ್ಪತ್ತೈದು ಕೋಟಿ ಕೂಡ ರಫ್ತಿಂದ ಬಂದಿರತಕ್ಕಂಥದ್ದನ್ನು ನಾವು ಕಾಣಬಹುದಾಗಿದೆ. ಮತ್ತು ನಮ್ಮ ಸಂಸ್ಥೆಯು ಮೊದಲಿನಿಂದಲೂ ಸುಮಾರು ನೂರ ಎಂಟು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಅಂದಿನಿಂದಲೂ ಕೂಡ ಇಂದಿನವರೆಗೂ ಗುಣಮಟ್ಟ ಕ್ವಾಲಿಟಿಯಲ್ಲಿ ನಂಬರ್ ಒನ್ ಮೇಂಟೈನ್ ಮಾಡಿಕೊಂಡು ಬಂದಿದೆ. ಗುಣಮಟ್ಟ ಖಾತ್ರಿಯನ್ನು ಪಡಿಸ್ಕೊಳ್ತಾ ಇರ್ತೀವಿ, ಟೆಸ್ಟು ನಡೀತಾ ಇರುತ್ತೆ ಮತ್ತು ಜಿ ಐ ಅಂದರೆ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಪ್ರಮಾಣ ಪತ್ರವನ್ನು ಕೂಡ ಹೊಂದಿದೆ, I S O ಪ್ರಮಾಣ ಪತ್ರವನ್ನು ಕೂಡ ಹೊಂದಿದೆ. ಅದು ಅಲ್ಲದೆ ನಮ್ಮದು ಉತ್ತಮ ನೈಸರ್ಗಿಕ ಪಾಲಿಸಿಯನ್ನು ಕೂಡ ನಮ್ಮ ಸಂಸ್ಥೆಯು ಅಳವಡಿಸಿಕೊಂಡಿರುತ್ತದೆ. ಸೊ ಈ ರೀತಿಯಾಗಿ ನಮ್ಮದು T F M eighty percent ಇದೆ. ಅಂದರೆ ಟೋಟಲ್ ಪ್ಯಾಟ್ ಫ್ಯಾಟಿ ಮ್ಯಾಟರ್ ಅಂತಕ್ಕಂಥ, ಅಂದರೆ ಮಾಯಿಶ್ಚರು, ತೇವಾಂಶ ಉಳ್ಳ ವಿಶ್ವದಲ್ಲಿ ಏಕೈಕ ಸೋಪು ಯಾವುದಪ್ಪ ಅಂತೇಳಿದ್ರೆ ಅದು ಮೈಸೂರು ಸ್ಯಾಂಡ್ಲು ಅಂತಕ್ಕಂಥದ್ದು. ಸೊ ತಮ್ಮೆಲ್ಲರಿಗೂ ಕೂಡ ಚಿರಪರಿಚಿತ ಇದೆ ನಮ್ಮ ಉತ್ಪನ್ನಗಳ ಬಗ್ಗೆ. ಇತ್ತೀಚೆಗೆ ಮತ್ತು ಹಲವಾರು ವರ್ಷಗಳಿಂದ ಹಲವಾರು ಪ್ರಶಸ್ತಿಗಳನ್ನು ನಮ್ಮ ಸಂಸ್ಥೆಯು ಪಡ್ಕೊಂಡು ಬಂದಿರತಕ್ಕಂಥದ್ದನ್ನು ತಮ್ಮದು ತಮಗೆಲ್ಲ ಗೊತ್ತಿರೋ ವಿಚಾರ. ಇತ್ತೀಚೆಗೆ ಎರಡು ಸಾವಿರದ ಹದಿನೈದರಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ನಮ್ಮ ಸಂಸ್ಥೆಗೆ ನಮ್ಮ ಸಿ ಒ ಸ ನಮ್ಮ ಎಮ್ ಡಿ ಸಾಹೇಬರು ರಿಸೀವ್ ಮಾಡಿದ್ದಾರೆ. ಮತ್ತು ಎಕ್ಸ್ಪೋರ್ಟ್ ಪ್ರಶಸ್ತಿಯನ್ನು ಕೂಡ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರಿಸರ ಸ್ನೇಹಿ ಅತಿ ಏನು ಒಂಬತ್ತು ಉದ್ದಿಮೆಗಳಲ್ಲಿ, ರಾಷ್ಟ್ರದಲ್ಲಿ ಒಂಬತ್ತು ಉದ್ದಿಮೆಗಳಲ್ಲಿ ಪಿ ಎಸ್ ಸಿಗಳಲ್ಲಿ ನಮ್ಮ ಕೆ ಎಸ್ ಡಿ ಎಲ್ ಸಂಸ್ಥೆಯನ್ನು ಕೂಡ ಗುರುತಿಸಿ ಪರಿಸರ ಪ್ರಶಸ್ತಿಯನ್ನು ಕೂಡ ಕೊಟ್ಟಿರ್ತಾರೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಸಂಸ್ಥೆಗೆ, ನಮ್ಮ ಎಮ್ ಡಿ ಸಾಹೇಬರಿಗೆ ಉತ್ತಮ ಸಿ ಇ ಒ ಪ್ರಶಸ್ತಿ ಅಂತೇಳಿ ಕೂಡ ಇದೇ ಟಿ ವಿ ಏಯ್ಟೀನ್ ಸಂಸ್ಥೆಯು ಕೂಡ ಕೊಟ್ಟಿರುತ್ತೆ. ಅಲ್ಲದೆ ನಮ್ಮ ಸಂಸ್ಥೆಗೆ ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹದಿನೇಳು ಮತ್ತು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಎಂಬತ್ತೆರಡು ಕೋಟಿ ಲಾಭವನ್ನು ದಾಖಲಿಸುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಮುನ್ನೂರ ಅರವತ್ತೆರಡು ಕೋಟಿ ಲಾಭಾಂಶವನ್ನು ದಾಖಲಿಸುತ್ತೆ ಮತ್ತು ಸಾವಿರದ ಐನೂರ ಎಪ್ಪತ್ತೊಂದು ಕೋಟಿ ವಹಿವಾಟು ನಡೆಸುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸಾವಿರದ ಏಳುನೂರ ಐವತ್ತೇಳು ಕೋಟಿ ವಹಿವಾಟನ್ನು ನಡೆಸಿ ನಾನ್ನೂರ ಐವತ್ತೊಂದು ಕೋಟಿ ಲಾಭಾಂಶವನ್ನು ದಾಖಲಿಸುತ್ತೆ ಮತ್ತು ನೂರ ಒಂದು ನೂರ ಮೂವತ್ತು ನಾಲ್ಕು ಕೋಟಿ ಸರ್ಕಾರಕ್ಕೆ ಡಿವಿಡೆಂಟನ್ನು ಕೂಡ ಪಾವತಿಸಿಕೊಂಡು ಬಂದಿರುತ್ತೆ. ಸೊ ಈ ರೀತಿಯಾಗಿ ಸಂಸ್ಥೆಯು ಪ್ರಗತಿಯ ಹಾದಿಯಲ್ಲಿ ಇರ್ತಕ್ಕಂಥದ್ದನ್ನು ಮಾಧ್ಯಮ ಮಿತ್ರರ ಮುಂದೆ ನಾವು ಇಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯು ಹಲವಾರು ಬಗೆಯ ಉತ್ಪನ್ನಗಳನ್ನು ತಯಾರು ಮಾಡಿ ನೈಸರ್ಗಿಕವಾಗಿರ್ತಕ್ಕಂಥ ಮತ್ತು ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ಮತ್ತು ಆರೋಗ್ಯ ಸತ್ವವುಳ್ಳ ಸೋಪುಗಳನ್ನು ತಯಾರು ಮಾಡ್ತಾ ಇದೆ. ಸೊ ಅದರಲ್ಲಿ ಮೈಸೂರು ಸ್ಯಾಂಡಲ್ ಸೆವೆಂಟಿ ಫೈವ್ ಇರ್ಬೋದು, Mysore sandal one fifty gram ಇರ್ಬೋದು, ಮೈಸೂರು ಸ್ಯಾಂಡಲ್ ಗೋಲ್ಡ್ ಇರ್ಬೋದು ಮತ್ತು ಕಾರ್ಬಾಲಿಕ್ ಸೋಪ್ಸು, ಬೇಬಿ ಸೋಪ್ಸು. ಅಲ್ಲದೆ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಮಿಲೇನಿಯಂ ಸೋಪ್ ಅಂತಕ್ಕಂಥದ್ದು ಅತ್ಯಂತ ಗುಣಮಟ್ಟವುಳ್ಳ ಸೋಪನ್ನು ಪರಿಚಯ ಮಾಡಿಕೊಟ್ಟಿದ್ವಿ. ಅದನ್ನು ಕೂಡ ತಾವು ನೋಡ್ಬೋದು ಮತ್ತು ಬಳಸ್ಬೋದಾಗಿರುತ್ತೆ. ಮತ್ತು ಇದಲ್ಲದೆ ಹಲವಾರು ಪಾಪ್ಯುಲರ್ ಸೋಪುಗಳು, ವೇವ್ ಡಿಯೋ ಅಂತಕ್ಕಂಥದ್ದು, wave turmeric, wave lime soap ಅಂತಕ್ಕಂಥದ್ದು, ಅದಲ್ಲದೆ ರೋಸು, ಜಾಸ್ಮಿನ್ನು, ಕಾರ್ಬಾಲಿಕ್ಕು, ಬೇಬಿ ಸೋಪು ಅಂತಕ್ಕಂಥ ಹಲವಾರು ಗುಣಮಟ್ಟ ಉಳ್ಳ ಸೋಪುಗಳನ್ನು ಕೂಡ ನಾವು ಮಾರುಕಟ್ಟೆಗೆ ಬಿಟ್ಟಿರ್ತೀವಿ. ಸೊ ಅದನ್ನು ಕೂಡ ತಾವು ನೋಡ್ಬೋದು ಮತ್ತು ಬಳಸ್ಬೋದಾಗಿದೆ. ಇದಲ್ಲದೆ ನಮ್ಮ ಸಂಸ್ಥೆಯು ಈಗ ಎರಡು ಸಾವಿರ ಎರಡು ಸಾವಿರ ಕೋಟಿಗಳ ಗುರಿಯನ್ನು, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಅಂತ್ಯದ ವೇಳೆಗೆ ಎರಡು ಸಾವಿರ ಕೋಟಿ ಗುರಿಯನ್ನು ಮತ್ತು ಐನೂರಕ್ಕಿಂತಲೂ ಹೆಚ್ಚು ಕೋಟಿ ಲಾಭಾಂಶವನ್ನು ಪಡೆಯುವ ನಿರೀಕ್ಷೆ ಇದೆ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಎರಡು ಸಾವಿರದ ಮೂವತ್ತರ ವೇಳೆಗೆ ನಮ್ಮ ಏನು ಸಂಸ್ಥೆಯು ಐದು ಸಾವಿರ ಕೋಟಿ ಗುರಿಯನ್ನು ಕೂಡ ಹೊಂದಿದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ. ಮತ್ತು ಕಳೆದ ಎರಡು ವರ್ಷಗಳಿಂದ ನಾವು ಇ ಕಾಮರ್ಸು ಮತ್ತು ಮಾಡ್ರನ್ ಟ್ರೇಡಲ್ಲಿ ನಾನ್ನೂರ ಮೂವತ್ತೇಳು ಕೋಟಿಗಳಷ್ಟು ದಾಖಲೆಯನ್ನು ಲಾಭವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಮತ್ತು ಹಿಂದೆ ಇ ಕಾಮರ್ಸು ಮತ್ತು ಮಾಡ್ರನ್ ಟ್ರೇಡಲ್ಲಿ ಇರಲಿಲ್ಲ, ಅದನ್ನು ಕೂಡ ಆಧುನಿಕತೆಗೆ ತಕ್ಕಂತೆ ನಮ್ಮ ಸಂಸ್ಥೆಯು ಕೂಡ ಅಂತರ್ಜಾಲದಲ್ಲಿ ಕೂಡ ಈ ಸೋಪನ್ನು ಮಾರಾಟ ಮಾಡೋದಕ್ಕೆ ಒಂದು ಯೋಜನೆಗಳನ್ನು ಕೂಡ ರೂಪಿಸ್ಕೊಂಡಿರ್ತೀವಿ ಅಂತಕ್ಕಂಥದ್ದು. ಇದಲ್ಲದೆ ಮತ್ತು ಹಲವಾರು ಹೊಸ ಮಿಷನ್ಗಳನ್ನು ಅಳವಡಿಸ್ಕೊಳ್ಳೋದು ಮತ್ತು ನಮ್ಮ ಘನ ಸರ್ಕಾರವು ಬಿಜಾಪುರದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಸೋಪ್ ಫ್ಯಾಕ್ಟ್ರಿನ ತ ನಿರ್ಮಾಣ ಮಾಡೋದಕ್ಕೆ ಕೂಡ ಯೋಜನೆಯನ್ನು ಹಾಕ್ಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಸೊ ಈ ರೀತಿಯಾಗಿ ನಮ್ಮ ಏನು ಸಂಸ್ಥೆಯು ಹಿಂದೆ ನೂರ ಇಪ್ಪತ್ತೈದು ಪಿ ಎಸ್ ಯು ಸಿಗಳಿದ್ದಾವೆ ಕರ್ನಾಟಕದಲ್ಲಿ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೂರನೇ ಸ್ಥಾನದಲ್ಲಿತ್ತು. ಈಗ ಲಾಭಾಂಶದಲ್ಲಿ ದಾಖಲಿಸಿ ಈ ನೂರ ಇಪ್ಪತ್ತೈದರಲ್ಲಿ ಒಂದನೇ ಸ್ಥಾನಕ್ಕೆ ಕೂಡ ಬಂದಿರತಕ್ಕಂಥದ್ದು ನಮ್ಮ ಸಂಸ್ಥೆಯ ಹೆಮ್ಮೆ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಲ್ಲದೆ ಇಲ್ಲಿ ನಾವು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆಯಲ್ಲಿ ಬ ವಿಜಯಪುರದಲ್ಲಿ ಈ ಸೋಪ್ ಮೇಳವನ್ನು ಆಯೋಜನೆ ಮಾಡಿದ್ದೀವಿ. ಸಾರ್ವಜನಿಕರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು. ಎಲ್ಲ ಸೋಪುಗಳ ಮೇಲೆ ಶೇಕಡ ಹತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟವನ್ನು ಮಾಡಲಾಗುವುದು ಮತ್ತು ಅಗರಬತ್ತಿ, ಧೂಪು ಇವುಗಳ ಮೇಲೆ ಶೇಕಡ ಹದಿನೈದರಷ್ಟು ರಿಯಾಯಿತಿ ದರದಲ್ಲಿ ಸೋಪನ್ನು ಮಾರಾಟ ಮಾಡಲಾಗುವುದು. ಆದ್ದರಿಂದ ನಮ್ಮ ಈ ಒಂದು ಬಿಜಾಪುರ ಜಿಲ್ಲೆಯ ಜನತೆ, ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರು ಎಲ್ಲರೂ, ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಒಂದು ಸದಾವಕಾಶವನ್ನು ಬಳಸಿಕೊಂಡು ನಮ್ಮ ಸರ್ಕಾರಿ ಸಂಸ್ಥೆಯ ಸೋಪನ್ನು ಬಳಸಬೇಕಂತೇಳಿ ಮತ್ತು ನೈಸರ್ಗಿಕವಾಗಿರ್ತಕ್ಕಂಥದ್ದು, ಕಾಂತಿಯುಕ್ತವಾಗಿರ್ತಕ್ಕಂಥದ್ದು, ತ್ವಚೆಗೆ ಒಳ್ಳೆಯ ಗ್ಲೋ ಅನ್ನು ಕೊಡ್ತಕ್ಕಂಥ ಒಂದು ಏಕೈಕ ಸೋಪ್ ಅಂತ ಹೇಳಿದ್ರೆ ಮೈಸೂರು ಸ್ಯಾಂಡಲ್ ಸೋಪು. ಮತ್ತು ಯಾವುದೇ ಎಫ್ ಎಮ್ ಸಿ ಜಿ ಕಂಪನಿಗಳಿಗಿಂತಲೂ ಕೂಡ ಗುಣಮಟ್ಟದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ನೈಸರ್ಗಿಕ ಸೋಪನ್ನು ತಯಾರು ಮಾಡಿ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ. ಗ್ರಾಹಕರೇ ನಮ್ಮ ದೇವರು, ದಯವಿಟ್ಟು ಬಳಸಿ, ನಮ್ಮ ಸಂಸ್ಥೆಯನ್ನು ಉಳಿಸಿ, ಇನ್ನಷ್ಟು ಸಹಾಯ ಮಾಡಬೇಕಂತೇಳಿ ಸಂಸ್ಥೆಗೆ ಸಾರ್ವಜನಿಕರಲ್ಲಿ ಮತ್ತು ನಮ್ಮ ಗ್ರಾಹಕ ಬಂಧುಗಳಲ್ಲಿ ಕೋರ್ತಾ ಇದ್ದೀನಿ. ಧನ್ಯವಾದಗಳು. Thank you very much.
ಸರಿ, ಬಿಲ್ಡಿಂಗ್ ಬಗ್ಗೆ ಹೇಳಿದ್ರಲ್ಲ, ಇನ್ನು ಕೆಲವು ಕೆಲವರೇ ಹೇಳಿದ್ರು will have a production unit in Bijapur district ಅಂತ ಹೇಳಿ. What is the status?
ಈಗ ಮಾನ್ಯ ಸಚಿವರು ಹಿಂದೆ ಎಲ್ಲ ಹೇಳಿದ್ದಾರೆ, ತಮಗೆಲ್ಲ ಗೊತ್ತಿದೆ. ಈಗ ಸ್ಟೇಜ್ ಏನಂತ ಹೇಳಿದ್ರೆ ಸರ್ಕಾರದ ಅನುಮತಿ ಸಿಕ್ಕಿದೆ. ಈ K D B K D I ಬಿಯಿಂದ ನಾವು ಹಣ ಪಾವತಿ ಮಾಡೋದಕ್ಕೂ ಕೂಡ ನಿನ್ನೆ ಅನುಮತಿ ಸಿಕ್ಕಿದೆ. ಸೊ ಅದು ಪ್ರೋಸೆಸ್ಸಲ್ಲಿದೆ. ಅತಿ ಶೀಘ್ರವಾಗಿ ಆ ಲ್ಯಾಂಡನ್ನು ನಮ್ಮ ಹೆಸರಿಗೆ ಮಾಡಿಕೊಂಡು ಕಾರ್ಖಾನೆಯನ್ನು ಮಾನ್ಯ ಸಚಿವರ ನಿರ್ದೇಶನದಲ್ಲಿ ಆರಂಭ
ಎಷ್ಟು ಲ್ಯಾಂಡ್, ಎಷ್ಟು ಎಕರೆ ತಾವು ಕೇಳಿದ್ರಿ ಅಥವಾ ರಿಕ್ವೈರ್ಮೆಂಟ್?
ಐವತ್ತು ಐವತ್ತು ಎಕರೆ ಐವತ್ತು ಎಕರೆ.
ಐವತ್ತು ಎಕರೆ. ಈಗ ಅದಕ್ಕೆ ಕೆ ಎಸ್ ಡಿಲಿಂದ ಹಣ ಪಾವತಿ ಮಾಡ್ತೀರಿ?
ಮಾಡ್ತೀವಿ.
ಐದು ಎಕರೆಗೆ.
ಯಾವ್ದು ಯಾವ್ದು
ಟೋಟಲ್ ಪ್ರಾಡಕ್ಟ್ ಎಷ್ಟಾಗ ಸರ್?
ಹಾಂ.
ಟೋಟಲ್ ಪ್ರಾಡಕ್ಟ್ ಎಷ್ಟಿದೆ ಈಗ?
ಈಗ ನಮ್ಮಲ್ಲಿ ನಲವತ್ತು ಮೂರು ಸಾವಿರ ಮೆಟ್ರಿಕ್ ಟನ್ಸ್ ಇದೆ. ಸೊ ನಮಗೆ ಇನ್ನೂ ಕೂಡ ಐವತ್ತು ಸಾವಿರ ಮೆಟ್ರಿಕ್ ಟನ್ಸು ಬೇಕಾಗುತ್ತದೆ. ಸೊ ಮಾರುಕಟ್ಟೆಗೆ ನಮಗೆ ಈಗ ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದು ಕೊರತೆ ಇರೋದ್ರಿಂದ ನಾವು ಬೇರೆ ಬೇರೆ ಕಡೆ ಏನು ಹೊಸ ಮಿಷಿನ್ಗಳನ್ನು ಅಥವಾ ಹೊಸ ಫ್ಯಾಕ್ಟ್ರಿಗಳನ್ನು ನಮ್ಮ ನಮ್ಮ ಜಮೀನುಗಳು ಎಲ್ಲೆಲ್ಲಿದೆ ಅಲ್ಲಿ ನಮ್ಮ ಘನ ಸರ್ಕಾರ ಈ ಒಂದು ಮಿಷಿನ್ಗಳನ್ನು ಅಳವಡಿಸಿ ಇನ್ನೂ ಹೆಚ್ಚು ಉತ್ಪನ್ನಗಳನ್ನು ಮಾಡಲು ಆಯೋಜಿಸ್ತಾರೆ.
ಈಗ ಸರ್, ಇಲ್ಲೇ ಮೊನ್ನೆ ಇಲ್ಲಿ ಕೃಷಿ ಯೂನಿವರ್ಸಿಟಿಯಲ್ಲಿ ಕೃಷಿ ಮೇಳ ನಡೀತು.
ಹೇಳ್ರಿ ಸರ್.
ಅಲ್ಲಿ
ಮೈಸೂರು ಸೋಪ್ ಅಂತ ಹೇಳಿ ಸೇಮ್ ಮಿಲ್ಕ್ ಸೋಪಿನ ಥರನೇ ಸೋಪ್ಗಳು ಮಾರಾಟ ಆಗ್ತಾ ಇದ್ವು. ಅಂದ್ರೆ ನಿಮ್ಮ ಬ್ರ್ಯಾಂಡನ್ನು ಕಾಪಿ ಮಾಡ್ತಿದ್ದಾರೆ. ಇದು ನಿಮ್ಮ ಗಮನಕ್ಕೆ ಬಂದಿದೆಯಾ? ಕಂಟ್ರೋಲಿಗೆ ಏನಾದ್ರು ಮಾಡ್ತಾ ಇದ್ದೀರಾ? ಏನು?
ಸರ್, ಅದು ನಾವು ನಮ್ಮಲ್ಲಿ ಕ್ವಾಲಿಟಿ ಚೆಕಪ್ಪು ಅಂತೇಳಿ ಇದೆ. ಏನಾದರೂ ಆ ಥರ ಮಾರಾಟ ಆಗ್ತಾ ಇದ್ದರೆ ನಮ್ಮ ಸೇಲ್ಸ್ ಫೋರ್ಸು ಅಂತಕ್ಕಂಥವ್ರು ಇದೆ, ಸೇಲ್ಸ್ ರೆಪ್ರೆಸೆಂಟೇಟಿವ್ ಅಂತೇಳಿ, ಅವ್ರ ಕಡೆಯಿಂದ ಅದನ್ನು ಸ್ಯಾಂಪಲ್ ಕಲೆಕ್ಟ್ ಮಾಡಿ ನಮ್ಮ ಒಂದು ಏನು ತನಿಖಾ ಸಂಸ್ಥೆ ಕ್ವಾಲಿಟಿ ಚೆಕಪ್ ಏನಿರುತ್ತೆ ಅದು ಚೆಕ್ ಮಾಡಿಸಿ ಆ ಥರ ಕಂಡು ಬಂದಾಗ ನಾವು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಸರ್.
ಸೇಮ್ ಬ್ರ್ಯಾಂಡು, ಸೇಮ್ ಕವರ್ ಎಲ್ಲ ಹಾಕಿ ಮೈಸೂರು ಸೋಪ್ ಅಂತಲೇ ಮಾಡ್ತಾ ಇದ್ರು.
ಅದು ಚೆಕ್ ಮಾಡ್ತೀವಿ ಸರ್. ಆ ಥರ ಇದ್ದರೆ ನಮ್ಮ ಇವು ನಮ್ಮ ಇದು ಕೊಡಿ ಸರ್ ಎಲ್ಲಿ ಅಂತೇಳಿ ಚೆಕ್ ಮಾಡಿ ನಾವು ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಚೆಕ್ ಮಾಡಿ.
ಈಗ ಹೋಟೆಲ್ಸ್ಗಳು ಇರ್ತಾರೆ ಸರ್, ಮೆಜಾರಿಟಿ ನಾನು ನೋಡಿದಾಗ ಸುಮಾರು ಮೆಜಾರಿಟಿ ಹೋಟೆಲ್ಗಳಲ್ಲಿ ಈ ಮೆಡಿಮಿಕ್ಸ್ ಕಂಪ್ನಿ ಅಂದೇ they are still dominating the ಇದು ಚಿಕ್ಕದ ಸೋಪ್ ಮಾಡ್ತಾರೆ, ಆ ಫ್ರೀಯಾಗಿ ಎಲ್ಲ ಕಸ್ಟಮರ್ ಕೊಡ್ತಾರೆ. ಅದನ್ನು ಬೇರೆ ಯಾರೂ ಮಾರ್ಕೆಟ್ ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ. ಆಲ್ವೇಸ್ ಯು ಸಿ ಅಲ್ಲಿ ಮೆಡಿಮಿಕ್ಸ್ ಸಾಬೂನ್. Why it is not possible for the Mysore Sandal to to no take over it and try ಅದು ಅಂತ ಒಂಥರ ಅದು ಬ್ರ್ಯಾಂಡ್ ಆಗುತ್ತೆ. They send small ಇರ್ತೈತೆ ನೋಡಿ, ಚಿಕ್ಕದ್ದು, but it becomes very popular among all the customers.
ಗೊತ್ತಾಯ್ತು ಸರ್, ಗೊತ್ತಾಯ್ತು.
ಎಲ್ಲ ಫ್ರೀಯಾಗಿ ಕೊಡ್ತಾರೆ ಅಂದರೆ ಆ ಕಸ್ಟಮರ್ಗಳಿಗೆ ಆಸ್ ಕಾಂಪ್ಲಿಮೆಂಟ್ರಿ. ಸೊ ಅದನ್ನು ಮೆಡಿಮಿಕ್ಸ್ ಬಿಟ್ಟು ಯಾರು ಇನ್ನೂ ತನಕ ಓವರ್ಟೇಕ್ ಮಾಡೋಕ್ಕಾಗಿಲ್ಲ. I don't know why.
ಇಲ್ಲ, ಕರೆಕ್ಟು. ನಮ್ಮದು ಕೂಡ ಈಗ ಇಪ್ಪತ್ತು ಗ್ರಾಮು ಸೋಪು, ಟ್ಯಾಬ್ಲೆಟ್ ಸೋಪು ಅಂತೇಳಿ ಬಿಟ್ಟಿದ್ದೀವಿ. ತಾವು ಹೇಳಿದ್ದನ್ನು ಕೂಡ ಗಮನಿಸಿದ್ದೀವಿ. ಹಿಂದೆ ಇತ್ತು, ಬಟ್ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಘನ ಸರ್ಕಾರ ಬಂದ ಮೇಲೆ ನಾವು ಮುಂದಿನ ದಿನಗಳಲ್ಲಿ ಈಗ ಆರ್ ಎನ್ ಡಿ ಸಂಶೋಧನೆ ಎಲ್ಲ ಮಾಡ್ತಾ ಇದ್ದೀವಿ. ನಮ್ಮ ಸೋಪುಗಳು ಮತ್ತು ಬೇರೆ ಎಫ್ ಎಮ್ ಸಿ ಜಿ ಕಂಪನಿಗಳು ಮಾರುಕಟ್ಟೆಯಲ್ಲಿ ಯಾವ ಥರ ಇದ್ದಾವೆ ಸೋಪುಗಳು, ನಾವು ಯಾವ ಥರ ಮುಂದಕ್ಕೆ ಹೋಗಬೇಕು ಅಂತಕ್ಕಂಥದ್ದನ್ನು ಸ್ಟಡಿ ಮಾಡಿ ಮತ್ತು ಮುಂದಿನ ದಿನಗಳಲ್ಲಿ ತಾವು ಹೇಳೋದಂತೆ ಸರ್, ಹೋಟೆಲ್ಗಳಿಗೂ ಕೂಡ ನಾವು ಸಪ್ಲೈ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಖಂಡಿತ ಒಳ್ಳೆಯ ಪಾಯಿಂಟ್ ರೈಸ್ ಮಾಡಿ ನಾನು ಕೂಡ ಗಮನಿಸಿದ್ದೀನಿ. ಮುಂದಿನ ದಿನಗಳಲ್ಲಿ ನಾವು ಅದನ್ನು ನಮ್ಮ ಸೋಪನ್ನ ಎಲ್ಲ ಹೋಟೆಲ್ಗಳಿಗೆ ಕೊಡೋದಕ್ಕೆ ಮತ್ತು ಆ ರೀತಿ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಅದು ಕೂಡ ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಅನುಮತಿ ತಗೊಂಡು ನಾವು ಮಾಡ್ತೀವಿ ಸರ್.
ಸರ್, ಅದು ನಕಲಿ ಅಂತೇಳಿ ಗುರುತಿಸೋದು ಸಾರ್ವಜನಿಕರು ಯಾವ ಥರ ಗುರುತಿಸ್ಬೋದು?
ಸರ್,
ಅದು ನಕಲಿ ಅಂತ ಸಾರ್ವಜನಿಕರು ಯಾವ ರೀತಿ ಗುರುತಿಸಬಹುದು ಅಂತ ಅಂದೆ.
If it is fake or genuine, ಹೆಂಗೆ ಜನರಿಗೆ ಹೆಂಗೆ ಅರ್ಥ ಆಗ್ತೈತಿ?
ಹಾಂ, ಒಳ್ಳೆ ಪ್ರಶ್ನೆ ಸರ್. ನಾನು ಈಗಾಗಲೇ ಹೇಳಿದೆ ತಮಗೆ, ಬೇರೆ ಸೋಪ್ಸ್ ಆದರೆ ಸಿಂಥೆಟಿಕ್ ಮೆಟೀರಿಯಲ್ಸು ಬಳಸಿರ್ತಾರೆ. ಸಿಂಥೆಟಿಕ್ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ನಾವು ಬೇರೆ ಯಾವ ಕಂಪನಿ ಕೂಡ ನಾವು ದೂಷಣೆ ಮಾಡೋದಕ್ಕೆ ಹೋಗೋದಿಲ್ಲ, ಬಟ್ ನ್ಯಾಚುರಲ್ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಬೇರೆ ಸೋಪ್ ಬಳಸಿದಾಗ ನಿಮಗೆ ಹೊಗೆ ಥರ ನೊರೆ ಬರುತ್ತೆ, ಹೊಗೆ ಥರ ನೊರೆ ಬರುತ್ತೆ. ಆದರೆ ನಮ್ಮ ಸೋಪು ಬಳಸಿದಾಗ ವೈಟಿಶ್ಶು ನೊರೆ ಹೆಚ್ಚು ಬರೋದಿಲ್ಲ, ಕಡಿಮೆನೂ ಬರೋದಿಲ್ಲ, ನ್ಯಾಚುರಲ್ ಆಗಿ ಇರುತ್ತೆ. ಮತ್ತು ನಮ್ಮದು ಏನು ಎಕ್ಸ್ಟ್ರೀಮ್ ಕೆಮಿಕಲ್ ಬಳಸೋದಿಲ್ಲ, ಟೋಟಲ್ ಫ್ಯಾಟಿ ಮ್ಯಾಟರ್ ಅಂತ ಅಂದರೆ ತ್ವಚೆಗೆ ಹಾನಿ ಇಲ್ಲದೆ ಇರತಕ್ಕಂಥ ನೈಸರ್ಗಿಕವಾಗಿ ಇದು ಮಾಡಿರ್ತೀವಿ. ನಮ್ಮ ಉತ್ಪನ್ನಗಳು ಒಂದ್ಸಲಿ ಬಳಸ್ರಿ ಸರ್, ನೀವು ನೀವು ಬಳಸಿದ ಮೇಲೆ ಗೊತ್ತಾಗುತ್ತೆ. ಈಗ ನಮ್ಮ ಸಂತೆಯಲ್ಲಿ ಇಲ್ಲೇ ನಾವು ವ್ಯಾಪಾರ ಮೇಳ ಆಯೋಜನೆ ಮಾಡಿದ್ದೀವಲ್ಲ, ನೀವು ಬಳಸಿದ ಮೇಲೆ ನಮ್ಮದು ನೈಸರ್ಗಿಕ ಮತ್ತು ಬೇರೆಯವ್ರದ್ದು ಅಲ್ಲ ಅಂತಕ್ಕಂಥದ್ದು ಬಳಸಿದಾಗಲೇ ಗೊತ್ತಾಗ್ತಕ್ಕಂಥದ್ದು. ಈಗ ಒಂದು ಚಾಕ್ಲೇಟ್ ನೀವು ಅದನ್ನು ಏನು ಕನ್ಸ್ಯೂಮ್ ಮಾಡಿದಾಗ್ಲೇ ನಿಮಗೆ ಅದು ಗೊತ್ತಾಗ್ತಕ್ಕಂಥದ್ದು. ಸೊ ಹೀಗಾಗಿ ಅದನ್ನು ಬಳಸಿ ನೈಸರ್ಗಿಕವಾಗಿದೆ. ಯಾಕಂದರೆ ನಿಮ್ಮ ಹಳೆ ತಲೆಮಾರನ್ನು ಕೇಳಿ ಸರ್, ಮೈಸೂರು ಸ್ಯಾಂಡಲ್ ಅವತ್ತಿಂದನೂ ಕೂಡ ಸುಗಂಧನ ಬಳಸ್ಕೊಂಡೇ ಬಂದಿದೆ. ಅದು ಗೊತ್ತಾಗುತ್ತೆ ನಮ್ಮ ಸೋಪು ಈ ನೈಸರ್ಗಿಕವಾಗಿ ಬಳಸಿರ್ತಕ್ಕಂಥ ಏನು ಗಂಧದ ಎಣ್ಣೆಯನ್ನು ಬಳಸಿ ಮತ್ತು ಕ್ಲೋವನ್ನು ಕೂಡ ಹಾಕಿ, ವೆಟ್ರಿವರ್ ಆಯಿಲ್ ಹಾಕಿ ಎಲ್ಲ ನೈಸರ್ಗಿಕವಾಗಿರ್ತಕ್ಕಂಥ ವಸ್ತುಗಳನ್ನು ಬಳಸಿರ್ತೀವಿ ಸರ್. ನಾವು ಜನರ ಸೇಫ್ಟಿ is first sir, ನಾವು ಲಾಭ is first ಅಲ್ಲ, ನಮ್ಮದು ಜನರ ಸೇಫ್ಟಿ ಫಸ್ಟು. ಆ ಹಿತದೃಷ್ಟಿಯಿಂದ ಜನರಿಗಾಗಿ ನಾವು ತಯಾರಿಸಿರ್ತೀವಿ ಸರ್. ನಮ್ಮದು ಕೂಡ ನಾಲ್ಕೈದು ವರ್ಷಗಳಿಂದ ನಾವು ಯಾವುದೇ ರೀತಿ ಪ್ರೈಸ್ ಇನ್ಕ್ರೀಸ್ ಮಾಡಿಲ್ಲ, ಅದೇ ರೇಟು ಅದೇ ಇದು ಸೇಮ್ ಕ್ವಾಲಿಟಿ ಇದೆ. ತಾವು ಬಳಸಿ ಗೊತ್ತಾಗುತ್ತೆ ತಮಗೆ ನ್ಯಾಚುರಲ್ ಅಂತ. ಅದೇ ಬೇರೆ ಕಂಪೇರಿಟಿವ್ ಬಳಸಿ ಆವಾಗ ಗೊತ್ತಾಗುತ್ತೆ ಹೌದು ಮೈಸೂರು ಸ್ಯಾಂಡಲ್ ಕ್ವಾಲಿಟಿ ಇದೆ ಅಂತಕ್ಕಂಥದ್ದು.
ಸರ್, ಈಗ ಉತ್ತರ ಕರ್ನಾಟಕದವರನ್ನೇ, ಉತ್ತರ ಕರ್ನಾಟಕದಲ್ಲಿ ನಿಮ್ಮ ಬ್ರಾಂಚ್ ಇದೆ.
Sir purchase sir
ಸಾಧ್ಯ ಆದಷ್ಟು ಉತ್ತರ ಕರ್ನಾಟಕದ ಯಾರಾದರೂ ಒಳ್ಳೆಯ ರೂಪದರ್ಶಿ ಇದ್ರೆ ಉತ್ತರ ಕರ್ನಾಟಕದವರನ್ನ ಬಳಕೆ ಮಾಡಿಕೊಂಡು ಅದನ್ನ ಪ್ರಾಡಕ್ಟ್ ಕೊಡೋಕೆ ಸಾಧ್ಯತೆ ಇದೆಯಾ?
ಖಂಡಿತ ಸರ್, ತಾವು ಹೇಳಿದ್ದು ಇದಿದೆ. ಯಾರು ನಾವು ಈಗ ಆಲ್ರೆಡಿ ಸುಮಾರು ಜನನ ಐಡೆಂಟಿಫಿಕೇಷನ್ ಮಾಡ್ಕೊಳ್ತಾ ಇದ್ದೀವಿ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲರಿಗೂ ಕೂಡ ಅನುಕೂಲವಾಗ್ತಕ್ಕಂಥ ರೂಪದರ್ಶಿಗಳನ್ನು ಮತ್ತು ರಾಯಭಾರಿಗಳನ್ನು ಬಳಸಿಕೊಂಡು ನಾವು ಇದು ಮಾಡ್ತೀವಿ ಸರ್.
ಸರ್, ಈ G S T ಕಡಿಮೆ ಆದ ಮೇಲೆ
ಸರ್ ಈಗ sir Mysuru sandal soap ನೀವು ಪರ್ಚೇಸ್ ಮಾಡ್ತೀವಲ್ಲ, ನೀವು ಪರ್ಚೇಸ್ ಮಾಡಿ ಬಳಕೆ ಅದ್ರ ಬಳಕೆ ಮಾಡಿದ ಮೇಲೆ ಅದು ಒರಿಜಿನಲ್ ಡೂಪ್ಲಿಕೇಟ್ ನೀವು ಕನ್ಫರ್ಮ್ ಮಾಡ್ಬೋದು ಅಂತ ಹೇಳಿದಿರಿ. ಬಟ್ ಈಗ ಪರ್ಚೇಸ್ ಮಾಡೋ ಟೈಮಲ್ಲಿ ಬಾಕ್ಸ್ ಮೇಲೆ ಬಟ್ ಹೋಲ್ ಮಾರ್ಕ್ ಬರ್ತಲ್ಲ ಸರ್, ಯಾವ್ದು ಅದು ಅದು ಡೂಪ್ಲಿಕೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿ ನಾವು ಅದರ ಅದರ ಟೆಸ್ಟ್ ಮಾಡಿ ನೋಡಿ ಪರ್ಚೇಸ್ ಮಾಡೋದು ಯಾವ್ದಾದ್ರು ಇದೆ ಸರ್? ಒರಿಜಿನಲ್ ಅದು ಒರಿಜಿನಲ್ ಮೈಸೂರು ಸ್ಯಾಂಡಲ್.
ಸರ್, ನಮ್ಮಲ್ಲಿ I S O mark ಅಂತೇಳಿ ಇರುತ್ತೆ ಮತ್ತು ಏನು ಟ್ಯಾಗ್ ಅಂತಕ್ಕಂಥದ್ದು ಇರುತ್ತೆ, ಒರಿಜಿನಾಲಿಟಿ ಅಂತಕ್ಕಂಥದ್ದು ಮತ್ತು ಬ್ರ್ಯಾಂಡು ಇದು ಕೂಡ ಇರುತ್ತೆ. ಡೂಪ್ಲಿಕೇಟ್ ಫೇಕು ಅಂತಕ್ಕಂಥದ್ದು ಕೂಡ ನಾವು ಡಿಟೆಕ್ಟ್ ಮಾಡೋದಕ್ಕೆ ಇನ್ನೂ ಮುಂದೆ ಇನ್ನೂ ಹೆಚ್ಚಿನ ತಂತ್ರಜ್ಞಾನವನ್ನು ಬಳಸಿ ನಾವು ಅದು ನಮ್ಮ ಎಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಅಳವಡಿಸ್ಕೊಳ್ಳೋದಕ್ಕೆ ಈಗ ಆಲ್ರೆಡಿ ನಾವು ಎಮ್ ಎಸ್ ಐ ಎಲ್ ಜೊತೆಯೊಂದಿಗೆ ಸ್ಟಿಕ್ಕರನ್ನು, ಕ್ವಾಲಿಟಿ ಸ್ಟಿಕ್ಕರನ್ನು ಕೂಡ ನಾವು ಅದನ್ನು ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಈ ತಂತ್ರಜ್ಞಾನವನ್ನು ಬಳಸಿ ಇಂಥ ಏನು ಫೇಕ್ ಪ್ಯಾಕ್ ಇರ್ಬೋದು, ಫೇಕ್ ಸೋಪ್ ಇರ್ಬೋದು, ಅವುಗಳನ್ನು ಗುರುತಿಸೋದಕ್ಕೆ ನಮ್ಮ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಹೆಚ್ಚು ರೆಕಗ್ನೈಸ್ ಮಾಡೋದಕ್ಕೆ ಮತ್ತು ಒರಿಜಿನಾಲಿಟಿ ಅನ್ನತಕ್ಕಂಥದ್ದನ್ನು ಪ್ರೂವ್ ಮಾಡೋದಕ್ಕೆ ಇದು ಮಾಡ್ತೀವಿ ಸರ್.
ಸರ್, ಈಗ ಜಿ ಎಸ್ ಟಿ ಕಡಿಮೆ ಆದ ಮೇಲೆ ನೀವು ಪ್ರೈಸ್ ಕಡಿಮೆ ಮಾಡಿದ್ದೀರಿ.
ಬಟ್ ಅದರಲ್ಲಿ ಗ್ರಾಮ್ನು ಸಹ ಕಡಿಮೆ ಮಾಡಿದಾರಲ್ಲ.
ಇಲ್ಲ ಸರ್, ಸೇಮ್ ಇದೆ, ಗ್ರಾಮ್ ಏನು ಕಡಿಮೆ ಆಗಿಲ್ಲ.
ಈಗ ನಾವು ಬಳಕೆದಾರರು, ನಮಗೆ ಆ ಥರ ಬಂದು ಅದಕ್ಕೋಸ್ಕರ ಗಮನಕ್ಕೆ ತರಕ್ಕೆ ಕೇಳಿದ್ವಿ.
ಆ ಫೀಲ್ ಬಂದಿದೆ ಅಂತ.
ಇಲ್ಲ.
ಜಿ ಎಸ್ ಟಿ ಕಡಿಮೆ ಆದಮೇಲೆ ಏನು ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಏನು ಆರ್ಡರ್ಸ್ ಪಾಸ್ ಆಗಿದೆ, ಆ್ಯಸ್ ಪರ್ that ನಾವು ಕೂಡ ಎಮ್ ಆರ್ ಪಿ ಕಡಿಮೆ ಮಾಡಿದ್ದೀವಿ. ಸೊ ಜೊತೆಗೆ ಯಾವುದೇ ಕಾರಣಕ್ಕೂ ನಾವು ಗ್ರಾಮೇಜ್ ಕಡಿಮೆ ಮಾಡಿಲ್ಲ, ಮಾಡಲಿಕ್ಕೂ ಬರೋದಿಲ್ಲ. ಇನ್ಫ್ಯಾಕ್ಟ್ ನಾವು ಗ್ರಾಮೇಜ್ ಕಡಿಮೆ ಮಾಡಬೇಕು ಅಂತ ಅಂದರೆ ನಾವು ಎಂಟೈರ್ ಡೈನೇ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಸೊ ಡೈನ ನಾವು ಪ್ರೊಡಕ್ಷನ್ ಮಾಡಬೇಕಂದ್ರೆ ಸುಮಾರು ಆರು ತಿಂಗಳು ಬೇಕಾಗ್ತದೆ ನಮಗೆ. ಆ ದೊಡ್ಡ ಪ್ರೋಸೆಸ್ಸು. ಇನ್ಫ್ಯಾಕ್ಟ್ ಡೈ ಮಾಡೋ process itself is very large, long process. So ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ ನಾನು, ಯಾವುದೇ ತರಹದ ಗ್ರಾಮೇಜಲ್ಲಿ ಕಡಿಮೆ ಆಗಿಲ್ಲ. ಜಿ ಎಸ್ ಟಿನಲ್ಲಿ ಏನು ರಿಡಕ್ಷನ್ ಬಂದಿದೆ, ಆ ರಿಡಕ್ಷನನ್ನು ನಾವು ಕಸ್ಟಮರ್ಸ್ಗೆ ಪಾಸ್ ಆನ್ ಮಾಡ್ತಾ ಇದ್ದೀವಿ.
It's okay sir.